ಆತ್ಮೀಯ ವಿದ್ಯಾರ್ಥಿಗಳಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ಪ್ರಥಮ ಪಿ ಯು ಸಿ ಕನ್ನಡ ಪದ್ಯವಾದ ಹೊಲಿಗೆ ಯಂತ್ರದ ಅಮ್ಮಿ ಬರೆದವರು ಆರಿಫ್ ರಾಜ ಈ ಕವಿತೆಯನ್ನು ಪರೀಕ್ಷೆಯ ದೃಷ್ಟಿಯಿಂದ ಚರ್ಚೆ ಮಾಡ್ತಾ ಇದ್ದೇನೆ. ಅಮ್ಮ ಎಂದ ಕೂಡಲೇ ನಮಗೆಲ್ಲರಿಗೂ ಸಾಮಾಜಿಕವಾದ, ಸಾಂಸ್ಕೃತಿಕವಾದ, ರಕ್ತ ಸಂಬಂಧವಾದ ಸಂಬಂಧಗಳು ನಮ್ಮ ಜೊತೆಯಲ್ಲೇ ಇರುತ್ತದೆ. ತಾಯಿ ನಮ್ಮನ್ನೆಲ್ಲ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಹೊತ್ತವಳು ಈ ಜಗಕ್ಕೆ ತಂದು ಉಸಿರು ನೀಡಿ ನಂತರದಲ್ಲಿ ಬದುಕಿಗೆ ಸಂಸ್ಕಾರವನ್ನು ನೀಡುತ್ತಾಳೆ. ಹೀಗಿರುವ ಅಮ್ಮನನ್ನು ಕವಿತೆ ತನ್ನದೇ ರೀತಿಯಲ್ಲಿ ಯೋಚನೆ ಮಾಡುತ್ತೆ. ಅಮ್ಮ ಹೇಗೆ ಬದುಕು ಮಾಡಿದಳು ಮತ್ತು ತಮ್ಮನ್ನು ಹೇಗೆ, ತನ್ನ ಜೊತೆಗಿರುವವರನ್ನು ಹೇಗೆ ಬದುಕಿಸಿದಳು ಎನ್ನುವ ವಿವರಣೆಯನ್ನು ಈ ಕವಿತೆ ಅತ್ಯಂತ ಮಾರ್ಮಿಕವಾಗಿ ಚರ್ಚೆಗೆ ಒಳಗು ಮಾಡುತ್ತದೆ. ಕವಿತೆ ಮೊದಲು ಮಾತನಾಡುವುದು ಅಮ್ಮ ಇಲ್ಲಿ ಹೊಲಿಗೆ ಯಂತ್ರದ ಅಮ್ಮಿ, ಅಂದರೆ ಅವಳ ವೃತ್ತಿ ಬಟ್ಟೆಯನ್ನು ಹೊಲಿಯುವ ಕೆಲಸ ಮಾಡಿಕೊಂಡೇ ತನ್ನ ಬದುಕನ್ನು ಹೊರೆಯುತ್ತಾಳೆ. ಹಾಗಾಗಿ ಕವಿತೆ ಆರಂಭವಾಗುವುದೇ ತಾಯಿ ರೊಟ್ಟಿಯನ್ನು ಪಾಲು ಮಾಡಿ ಹೇಗೆ ತನ್ನ ಬದುಕನ್ನು ಕಟ್ಟುತ್ತಾಳೆಯೋ ಹಾಗೆಯೇ ಬಟ್ಟೆಯನ್ನು ಕಟ್ಟು ಮಾಡಿ ಒಂದು ಮಾಡುತ್ತಾಳೆ ಎನ್ನುವ ವಿವರಣೆ ಇದೆ. ರೊಟ್ಟಿಯನ್ನು ಪಾಲು ಮಾಡಿ ಒಂದು ಮಾಡುವುದು ಎನ್ನುವುದು ಒಂದು ಕೌಟುಂಬಿಕವಾದ ಕಟ್ಟುವಿಕೆಯ ವಿಧಾನ. ನಮ್ಮಲ್ಲಿ ಒಂದು ರೊಟ್ಟಿ ಇದೆ, ಐದಾರು ಮಕ್ಕಳಿದ್ದಾರೆ ಎಂದರೆ ಆ ರೊಟ್ಟಿಯನ್ನು ಚಂದ ಪಾಲು ಮಾಡಿ ಪ್ರತಿಯೊಂದು ಮಕ್ಕಳಿಗೂ ಹಂಚಿದರೆ ಅವರೆಲ್ಲರೂ ನಾವೆಲ್ಲ ಒಂದೇ, ಸಮಾನವಾಗಿ ಬದುಕುತ್ತಿದ್ದೇವೆ ಎನ್ನುವ ಭಾವನೆ ಅವರಲ್ಲಿ ಹುಟ್ಟಿಕೊಳ್ಳುತ್ತದೆ. ಯಾವಾಗ ಆ ಸಮಾನತೆಯ ಭಾವ ಕುಟುಂಬದಲ್ಲಿ ಇರುತ್ತದೆಯೋ ಅದು ಯಾವತ್ತೂ ಒಡೆಯದಂತೆ ಒಗ್ಗಟ್ಟಾಗಿರುತ್ತದೆ. ಹಾಗೆ ಒಗ್ಗಟ್ಟಾಗಿ ಕುಟುಂಬವನ್ನು ಕಟ್ಟಿಕೊಳ್ಳುವ ತಾಯಿಯೊಬ್ಬಳು ತನ್ನ ಬದುಕಿಗೆ ಬೇಕಾದ ಆರ್ಥಿಕತೆಯನ್ನು ರೂಪಿಸಲು ಬಟ್ಟೆಯನ್ನು ಗೆರೆ ಕೊರೆದಂತೆ ಕೊರೆದು ಒಂದು ಮಾಡಿ ಒಂದು ಬಟ್ಟೆಯನ್ನು ಹೊಲೆಯುತ್ತಾಳೆ. ಅವಳ ಕೈಯಲ್ಲಿ ಕತ್ತರಿ ಇದೆ. ಆ ಕತ್ತರಿ ಲೋಕದ ಮುಖವಾಡವನ್ನು ಕತ್ತರಿಸುತ್ತದೆ. ಹಾಗೆಯೇ ಸೂಜಿ ಎಂಬುದಿದೆ, ಅದು ಲೋಕದ ಮಾನವನ್ನು ಹೊಲೆಯುತ್ತದೆ. ಈ ಕತ್ತರಿ ಅನ್ನುವಂಥದ್ದು ಕತ್ತರಿಸುವ ವಿವರಣೆಯನ್ನು ಹೇಳುವ ಜೊತೆ ಜೊತೆಯಲ್ಲೇ ತಮ್ಮ ಮಕ್ಕಳನ್ನು ಅಥವಾ ಕುಟುಂಬದಲ್ಲಿ ನಡೆಯಬಹುದಾದ ಕೇಡನ್ನು, ಅಂದರೆ ಅದೊಂದು ಸಾಂಸ್ಕೃತೀಕರಣದ, ಅಂದರೆ ಸಂಸ್ಕಾರದ ವಿವರಣೆಗಳನ್ನು ವಿವರಿಸುವ ಕೆಲಸವನ್ನು ಮಾಡುತ್ತೆ. ಮಕ್ಕಳಿಗೆ ತಾಯಿ ಹೇಗೆ ಬದುಕಬೇಕು, ಹೇಗೆ ಮಾತನಾಡಬೇಕು, ಹೇಗೆ ನಡೆಯಬೇಕು, ಯಾವುದು ಸತ್ಯ, ಯಾವುದು ಸುಳ್ಳು, ಯಾರಲ್ಲಿ ಹೇಗೆ ವರ್ತಿಸಬೇಕು, ಯಾವುದನ್ನು ತನ್ನದಾಗಿಸಿಕೊಳ್ಳಬೇಕು ಎನ್ನುವ ವಿವರಣೆಯನ್ನು ನೀಡುವ ಜೊತೆ ಜೊತೆಯಲ್ಲಿ ನಮ್ಮ ಕೇಡುಗಳನ್ನೆಲ್ಲ ಅವಳು ಕಣ್ಣಂತೆ ಕತ್ತರಿಸುತ್ತಾ ಹೋಗುತ್ತಾಳೆ. ಅದೇ ರೀತಿ ಅವಳಲ್ಲೊಂದು ಸೂಜಿ ಇದೆ. ಆ ಸೂಜಿ ಲೋಕದ ಮಾನವನ್ನು ಕಾಪಾಡುತ್ತದೆ ಅನ್ನುವುದರ ಮೂಲಕ ತಾಯಿ ಬದುಕನ್ನು ಕಟ್ಟಿಕೊಳ್ಳುವ ಬಗೆಯನ್ನು ಚಿತ್ರಿಸುತ್ತಾ ಹೋಗುತ್ತದೆ. ಅವಳು ಹೊಲಿಗೆ ಯಂತ್ರವನ್ನು ಬಳಸಿಕೊಂಡು ಬಟ್ಟೆ ಹೊಲಿಯುವುದರಿಂದ ಅವಳು ಕಾಲಿನಲ್ಲಿ ಪೆಟಲನ್ನು ತುಳಿಯುತ್ತಿರುತ್ತಾಳೆ. ಆ ಪೆಟಲಿನ ಜೊತೆಯಲ್ಲಿ ಒಂದು ಚಕ್ರವಿದೆ. ಆ ಚಕ್ರ ಹೇಗೆ ಸುತ್ತುತ್ತದೆಯೋ ಹಾಗೆ ಅವಳ ಬದುಕಿನ ಇತಿಹಾಸದ ಪುಟಗಳೆಲ್ಲವೂ ನೆನಪಾಗುತ್ತವೆ. ಅಂದರೆ ದುಡಿಮೆ ಮಾಡುವ ತಾಯಿಯ ಒಳಗೆ ಅವಳಿಗಾದ ನೋವು, ಸಂಕಟ, ಅಪಮಾನ, ತನ್ನ ಬದುಕಿನಲ್ಲಿ ಕಂಡ ಸುಖ ಸಂತೋಷಗಳೆಲ್ಲವೂ ಅವಳಿಗೆ ನೆನಪಾಗುತ್ತದೆ ಎನ್ನುವ ವಿವರಣೆಗಳನ್ನು ಹೇಳುತ್ತಾನೆ. ಸೂಜಿಯ ಮೂಗಿಗೆ ದಾರ ಪೋಣಿಸುವ ಅಮ್ಮಿ ಸಂತೆಯಲ್ಲಿ ಕೊಂಡು ತಂದ ನಿರಾಕಾರಮಾನವಾದ ಆಕಾಶದಂಥ ಬಟ್ಟೆಗೆ ಗೆರೆ ಕೊರೆದು ಬೇಕಾದ ರೂಪ ನೀಡಿ ಜಗತ್ತಿಗೆ ಬಟ್ಟೆಯನ್ನು ಹೊಲಿದುಕೊಡುತ್ತಾಳೆ. ಅವಳು ಈ ಜಗತ್ತಿನ ಸೃಷ್ಟಿಕರ್ತೆ ಎನ್ನುವುದನ್ನು ಕವಿತೆ ಹೇಳುತ್ತೆ. ಅಂತ ಹೇಳಿದರೆ ಬಟ್ಟೆಗೆ ಯಾವುದೇ ಆಕಾರವಿಲ್ಲದೆ ನಾವು ನಮಗೆ ಬೇಕಾದ ಇಷ್ಟು ಮೀಟರ್ ಅಷ್ಟು ಮೀಟರ್ ಎಂಬ ಹೆಸರಿನಲ್ಲಿ ಬಟ್ಟೆಯನ್ನು ಕೊಂಡು ತರುತ್ತೇವೆ. ಆ ನಂತರ ಆ ಬಟ್ಟೆಯನ್ನು ಅಳತೆಗೆ ತಕ್ಕಂತೆ, ದೇಹಕ್ಕೆ ತಕ್ಕಂತೆ ಅಳತೆಗೆ ಮಾಡಿ ಅದನ್ನು ಕತ್ತರಿಸಿ ಹೊಲಿದುಕೊಡುವವಳು ಅಮ್ಮಿಯೇ ಆಗಿದ್ದಾಳೆ. ಆದರೆ ಅವಳು ಉಡುವುದು ಮಾತ್ರ ಹಾಲು ಬಿಳುಪಿನ ಸೀರೆ ಅಷ್ಟೇ. ಅಂದರೆ ದುಡಿಮೆಯನ್ನೇ ಕಾಯಕವಾಗಿಸಿಕೊಂಡ ಪ್ರತಿಯೊಬ್ಬರೂ ತಾಯಂದಿರು ತಾವು ಬಟ್ಟೆಯನ್ನು ಕೊಳ್ಳದೆ, ತಾವು ತಮಗೆ ಬೇಕಾದ ಅವಶ್ಯಕತೆಗಳನ್ನು ಕೊಂಡುಕೊಳ್ಳದೆ ಬಂದ ರತ್ತಿಯ ಹಣದಿಂದ ತಮ್ಮ ಬದುಕನ್ನು ನಡೆಸುವ ಕೆಲಸವನ್ನು ಅತ್ಯಂತ ಜಾಣ್ಮೆಯಿಂದ ಮಾಡಿಕೊಂಡು ಬಂದಿದ್ದಾರೆ. ಅಂಥ ತಾಯಿ ಈ ಜಗತ್ತಿನ ಎಲ್ಲ ಕೇಡುಗಳನ್ನು ಕಳೆದು ಬಟ್ಟೆ ಹೊಲಿಯುತ್ತಿರುವುದರಿಂದ ಆ ಬಟ್ಟೆ ಹೊಲಿವಿಕೆ ಕಾಯಕ ಎಷ್ಟಿದ್ದ ಎಂದರೆ ಚಿಂದಿ ಮನಸ್ಸುಗಳನ್ನು ಒಂದು ಮಾಡುತ್ತಾಳೆ, ಲೋಕದಲ್ಲಿರುವ ಎಲ್ಲರನ್ನ ಒಟ್ಟಿಗೆ ತರುವ ಕೆಲಸವನ್ನು ಮಾಡುತ್ತಾಳೆ. ಹೀಗಿರುವಾಗ ಅವಳ ಕೆಲಸವನ್ನು ನೆಚ್ಚಿ ಕವಿ ಹೇಳುವ ಭಾವ, ಆಕಾಶದಲ್ಲಿರುವ ಚಂದ್ರ, ನಕ್ಷತ್ರ, ಧೂಮಕೇತು, ಉಲ್ಕೆಗಳೆಲ್ಲ ಅವುಗಳೆಲ್ಲವೂ ಅಮ್ಮನಲ್ಲಿ ಕೇಳುತ್ತವೆ, ನಮಗೆ ನಿದ್ದೆ ಬರುತ್ತಿಲ್ಲ, ಒಂದು ಹಾಸಿಗೆ ಹೊಲಿದುಕೊಡು. ಅಷ್ಟು ಎಲ್ಲರನ್ನ ಪ್ರೀತಿ ಮಾಡಿಕೊಳ್ಳುವಂಥ ತಾಯಿ ಎಲ್ಲ ವ್ಯವಸ್ಥೆಯ ಒಳಗಡೆ, ಈ ಲೋಕದ ಒಳಗಡೆ ತನ್ನನ್ನು ತಾನು ಕಟ್ಟಿಕೊಳ್ಳುವ ಕೆಲಸವನ್ನು ಮಾಡುತ್ತಾಳೆ.
ಹೀಗಿರುವ ತಾಯಿಗೆ ನಮಾಜ್ ಎಂದರೆ ಅದು ಅತ್ಯಂತ ಪವಿತ್ರವಾದದ್ದು. ಅವಳಿಗೆ ಎಂದೂ ಬದುಕಿನಲ್ಲಿ ಅದು ಇಷ್ಟ. ಹಾಗೆಯೇ ಪಾಯಸವೆಂದರೂ ಸಹ ಅವಳಿಗೆ ಬದುಕಿನಲ್ಲಿ ಅತ್ಯಂತ ಪ್ರಿಯವಾದದ್ದು ಎಂದು ನಮಾಜ್ ಮತ್ತು ಪಾಯಸವನ್ನು ಅವಳು ಅವಳು ತಪ್ಪಿಸದೆ ಬದುಕು ಮಾಡಿದ್ದಾಳೆ. ಗಂಡನನ್ನು ಸಾಕಿದ್ದಾಳೆ, ಮಕ್ಕಳನ್ನು ಸಲಹಿದ್ದಾಳೆ. ಹಾಗೆ ಅವಳು ಬದುಕು ಮಾಡಿದ್ದು ಅವಳ ಯಂತ್ರದೊಂದಿಗೆ. ಯಂತ್ರ ಎಂದರೆ ಹೊಲಿಗೆಯ ಯಂತ್ರದೊಂದಿಗೆ. ಈ ಹೊಲಿಗೆಯ ಯಂತ್ರಕ್ಕೆ ಕಾಲು ಶತಮಾನಗಳು ಕಳೆದು ಬಿಟ್ಟಿವೆ. ಹಾಗಾಗಿ ಈ ಕಾಲು ಶತಮಾನಗಳ ಕಾಲ ಈ ಹೊಲಿಗೆ ಯಂತ್ರದಲ್ಲೇ ಬಟ್ಟೆಯನ್ನು ಹೊಲಿಯುತ್ತಾ ತಮ್ಮ ಕುಟುಂಬವನ್ನು ಸಾಗಿಸಿದ್ದಾಳೆ, ಬದುಕು ಮಾಡಿದ್ದಾಳೆ. ಅಂತ ತಾಯಿಯನ್ನು ಆರಿಫ್ ರಾಜ ನೆನಪು ಮಾಡಿಕೊಳ್ಳುತ್ತಾರೆ. ರಟ್ಟೆಯನ್ನು ಬೀಸಿ ಬೀಸಿ, ಅಂದರೆ ರಟ್ಟೆಯಲ್ಲಿ ಬಲ ಹಾಕಿ ಬಲ ಹಾಕಿ ಚಕ್ರವನ್ನು ತಿರುಗಿಸಿ ಪೆಟಲನ್ನು ತುಳಿದು ಮಕ್ಕಳನ್ನು ಸಂಸಾರವನ್ನು ಸಾಕಿದವಳು ಮರುಭೂಮಿಯಲ್ಲಿರುವ ಹಸಿರು ಮಣ್ಣಿನಂತೆ. ಮರುಭೂಮಿಯಲ್ಲಿ ಯಾವಾಗ ನೀರು ಸಿಗುತ್ತೋ ಆಗ ನಮ್ಮ ಬದುಕಿಗೆ ಎಷ್ಟು ಖುಷಿಯಾಗುತ್ತೋ ಆ ರೀತಿಯ ಖುಷಿ ತಾಯಿ ಕೊಟ್ಟಿದ್ದಾಳೆ ಎನ್ನುವ ಮೂಲಕ ಅಮ್ಮನನ್ನು ಕವಿತೆ ನೆನಪು ಮಾಡಿಕೊಳ್ಳುತ್ತೆ.